ಹಲೋ ಫ್ರೆಂಡ್ಸ್, ಇಡೀ ಇಂಡಿಯಾದಲ್ಲಿ ಡಿ ಬಾಸ್ ಅವರ ಕ್ರೇಜ್ ಯಾವ ಲೆವೆಲ್ಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಇವರ ಅರೆಸ್ಟ್ ಆದ ನಂತರ ಹಲವಾರು ಬೇರೆ ಭಾಷೆಯ ಮಾಧ್ಯಮದವರು ಕೂಡ ಇವರ ಸುದ್ದಿಯನ್ನು ಬಿತ್ತರಿಸಿದರು ಹಾಗೂ ಇಡೀ ಇಂಡಿಯಾದಲ್ಲಿ ಡಿ ಬಾಸ್ ಅವರ ಹೆಸರೇ ಟ್ರೆಂಡಿಂಗಲ್ಲಿ ಕಂಡು ಬರ್ತಿತ್ತು. ಇವರ ಕ್ರೇಜ್ ಏನು ಅಂತ ಫುಲ್ ಇಂಡಿಯಾಗೆ ಗೊತ್ತಾಗಿಬಿಟ್ಟಿದೆ ಹಾಗೂ ಅವರ ಅರೆಸ್ಟ್ ಆದ ನಂತರ ಅಭಿಮಾನಿಗಳು ಕಡಿಮೆ ಆಗ್ತಾರೆ ಅಂತ ಎಲ್ಲರೂ ಭಾವಿಸಿದರು. ಆದರೆ ಡಿ ಬಾಸ್ ಅವರಿಗೆ ಅಭಿಮಾನಿಗಳು ಇನ್ನೂ ಹೆಚ್ಚಾಗುತ್ತಿದ್ದಾರೆ. ಈಗ ಮಧ್ಯಂತರ ಜಾಮೀನು ಸಿಕ್ಕಿರುವುದರಿಂದ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ ಹಾಗೂ ಅವರ ಅಭಿಮಾನಿಗಳು ಸ್ವಲ್ಪ ಖುಷಿಯಾಗಿದ್ದಾರೆ. ಇನ್ನೊಂದು ಶಾಕಿಂಗ್ ವಿಚಾರ ಏನಪ್ಪ ಅಂದರೆ, ಡಿ ಬಾಸ್ ಅವರು ಜೈಲಿನಿಂದ ಹೊರಗೆ ಬಂದ ನಂತರ ಎಷ್ಟೊಂದು ಹಿಂದಿ ಪ್ರೊಡ್ಯೂಸರ್ಸ್ಗಳು ಕೂಡ ಇವರನ್ನು ಹಾಕಿಕೊಂಡು ಸಿನಿಮಾ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ. ಬಾಲಿವುಡ್ನ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ಗಳು ಇವರ ಕ್ರೇಜನ್ನು ನೋಡಿ ಶಾಕ್ ಆಗಿ ಹೋಗಿದ್ದಾರೆ. ಇದೇ ಕಾರಣಕ್ಕೆ ಇವರಿಗೆ ಅಲ್ಲೂ ಕೂಡ ಡಿಮ್ಯಾಂಡ್ ಹೆಚ್ಚಾಗಿ ಬಿಟ್ಟಿದೆ. ಡಿ ಬಾಸ್ ಅವರ ಕ್ರೇಜನ್ನು ಕಂಡು ಖುದ್ದು ಹಿಂದಿ ನಟರಾದ ಸಲ್ಮಾನ್ ಖಾನ್ ಹಾಗೂ ಶಾರುಖ್ ಖಾನ್ ಕೂಡ ಬೆಚ್ಚಿ ಬಿದ್ದಿದ್ದಾರೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಡಿ ಬಾಸ್ ಅವರು ಬಾಲಿವುಡ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಥವಾ ಬೇಡವೋ? ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.